Ichanke lakari, kardi hier. Is mo, jeid bank ieilia, kardi. Unda, ada kardi kadin

આઈસ નાઈસ સરિયર શરૂ કરતરાયે તો તગી તળિયા મે અલબુ આરબ કરાયે ನಿಮಗ್ ಮೊದ್ಲೇ ಇಂಟಿಮೇಶನ್ ಕೊಟ್ಟಿದ್ರಾ ಈಗ ಈ ತರ ಮಾಡ್ತೀವಿ ಅಂತ ಮೊದ್ಲೇ ಏನೇ ಏನು ಹೇಳಿಲ್ಲ ಮೊದ್ಲೇ ಹೇಳಿರ್ಲಿಲ್ಲ ಏಕಾಏಕಿ ಬಂದು ತಗ್ತಿರದ ಎಲ್ಲಾ ಬಾಕತ್ತು ತಿರುಗಿದ ತಕ್ಷಣ ನಮಗೆ ಕಾನೂನು ಬಂದೈತೆ ಮೇಲಿಂದ ಟಿವಿ ಇಲ್ಲ ಅಂತ ನೌನ್ಡ್ ಇತ್ತು ಓ ಬಂದ್ರಮ್ಮ ಇಲ್ಲಿ ಎರಡು ದಿನದಿಂದ ಸರ್ ಒಬ್ಬ ನೋಟಿಸ್ ಕೊಟ್ಟಿಲ್ಲ ಏನು ಇಷ್ಟು ಪರದೇ ನೋಟಿಸ್ ಜಾರಿ ಮಾಡಬೇಕು ಈ ತುಂಬಾ ನಷ್ಟ ಆಗಿದೆಯಾ ನಿಮಗೆ ತುಂಬಾ ನಷ್ಟ ಏನಾದರೂ ಆಗಿದೆಯಾ ಸುಮಾರು ಮೂವತ್ತೈದು ನಲ್ವತ್ತು ಸಾವಿರ ರೂಪಾಯಿ ಬಂದೋಳ ಆಗ್ತಾಯಿತ್ತು ಅಂಗಡಿ ಹಿಂದಿ ಎಲ್ಲ ಸೇರಿ ಒಂದು ಐವತ್ತರವತ್ತು ಸಾವಿರ ಆಯಿತಾ ನಾಳೆ ಬೆಳಿಗ್ಗೆ ಆರು ಗಂಟೆಗೆ ಮತ್ತೆ ಬರ್ತೀನಿ ಎರಡು ದಿನ ಒಂದು ದಿನ ಅರ್ಧ ಗಂಟೆ ಸರ್ ಒಂದು ನಿಮಿಷ ಸರ್ ನೀವು ಮೊದಲೇನಾರು ಇಂಟಿಮೇಷನ್ ಕೊಟ್ಟಿದ್ರಾ ಸರ್ ಇವರಿಗೆ ತೆಗಿಯೋಕ್ಕೆ ನೋಟಿಸ್ ಎಲ್ಲ ಅಷ್ಟೇ ನ್ಯಾಷನಲ್ ಹೈವೇ ನಾಲ್ಸ್ ಪ್ರಕಾರ ಅವ್ರು ಇಲ್ಲ ಏನಾರು ಹೆಚ್ಚು ಕಮ್ಮಿ ಆದ್ರೆ ಎಲ್ಲಾರು ಹಂಗಾಗಿ ತಳ್ಳಗಾಡಿ ಗಾಡಿ ಮತ್ತೆ ಕಾಲೇಜವ್ ಎರಡು ಮೂರು ಕಂಪ್ಲೇಂಟ್ ಇದೆ ಲೋಕಾಯುಕ್ತ ಕಂಪ್ಲೇಂಟ್ ಇದೆ ಇಲ್ಲೆಲ್ಲ ಬೇರೆ ರೀತಿ ಆಕ್ಟಿವಿಟೀಸ್ ಆಗ್ತಾ ಅಂತ ಹಾಗಾಗಿ ನಾವು ಬೆಳಗ್ಗೆ ಬಂದು ಒಂದು ಐದಾರು ಸತಿ ಹೇಳಿದೀವಿ ಏಳಾದ್ಮೇಲೆ ಅವ್ರು ಏನು ಮಾಡ್ದೆರಲ್ಲಿ ಆದ್ರೂ ಇಂಟಿಮೇಶನ್ ಕೊಡ್ಬೇಕಲ್ವ ಸರ್ ಏಕಾಏಕಿ ತೆಗೆದ್ರೆ ಯಾವ್ದು ಇದೆ ಸರ್ ಇಂಟಿಮೇಶನ್ ಕೊಡೋದಕ್ಕೆ ಫಸ್ಟ್ ಆಫ್ ಆಲ್ ಇಲ್ಲಿ ಇಡಬೇಕು ಅನ್ನೋ ಪರಿ ಇರಬಾರ್ದು ಪರಿಜ್ಞಾನ ಅವ್ರಿಗೆ ಇರಬೇಕಿತ್ತು ಇದಾಗಲೇ ಹಿಂದೆ ಒಂದ್ಸತಿ ಇದನ್ ತಗ್ಸಿದ್ದಾರೆ ಪದೇ ಪದೇ ತೆಗೆಸ್ತಾರೆ ಅನ್ನೋ ಪರಿಜ್ಞಾನ ಅವ್ರಿಗೆ ಇರಬೇಕು ಸಿಗರೇಟು ಎಲ್ಲ ಇಲ್ಲೆಲ್ಲ ಸ್ಟೂಡೆಂಟ್ಸ್ ಇದ್ದಾರೆ ಪಾಲಿಟೆಕ್ನಿಕ್ ಸ್ಟೂಡೆಂಟ್ಸ್ ಅಲ್ಲಿಂದ ಫೋನ್ ಬ ನಮಗೆ ರಿಕ್ವೆಷನ್ ಬಂದಿದೆ ನಮ್ಮ ಹುಡುಗರು ಹಾಳಾಗ್ತಾ ಇದ್ದಾರೆ ಸಿಗರೇಟ್ಸ್ ಎತ್ತಾ ಇದ್ದಾರೆ ಇಲ್ಲೇನೋ ಗಾಂಜಾ ಗಿಂಜಾ ಆ ತರ ಎಲ್ಲ ಗಲಾಟೆ ಮಾಡ್ಕೊತಾ ಇದ್ದಾರೆ ಅಂತಂದ್ಬಿಟ್ಟು ಸೊ ಒಂದು ಕಾಲೇಜ್ ಪ್ರಿಮಿಸಿಸ್ ಅದ್ರ ಪಕ್ಕ ಕಾಂಪೌಂಡ್ ಈ ಕಡೆ ಹೈವೇ ಇದೆ ಆ ಕಡೆ ಕಾಲೇಜ್ ಇದೆ ಸ್ಟೂಡೆಂಟ್ಸ್ ಇದಾರೆ ಸಾವಿರಾರು ಸ್ಟೂಡೆಂಟ್ಸ್ ಓದ್ತಾ ಇದಾರೆ ಇವ್ರುಗಳು ಟೀ ಕಾಫಿ ಮಾರಿದ್ರೆ ಪರವಾಗಿರ್ಲಿಲ್ಲ ಸಿಗರೇಟ್ ಎಲ್ಲ ಮಾರ್ತಾ ಇದ್ದಾರೆ ಬಡವ್ರ ಮಕ್ಳು ಓದ್ತಾ ಇದಾರೆ ಗೌರ್ಮೆಂಟ್ ಶಾಲೆನಲ್ಲಿ ಓದೋದು ಬಡವ್ರ ಬಡವರ್ ಮಕ್ಳು ಅಂತ ಮಕ್ಳು ಹಾಳಾಗ್ಬೇಕಾ ಇವರು ಇವ್ರ್ ಮಾತ್ರ ಜೀವನ ನೋಡ್ಕೊಂಡ್ರೆ ಆಗುತ್ತಾ ಇಂಟಿಮೇಶನ್ ಯಾಕೆ ಕೊಡಬೇಕು ಅಂಗಡಿ ಮಾಲೀಕರು ಹೇಳ್ತಾರೆ ನಮಗೆ ಯಾವುದೇ ಇಂಟಿಮೇಶನ್ ಏಕಾಏಕಿ ಬಂದ್ರೆ ನಮಗೆ ನಷ್ಟ ತುಂಬಿಸ್ಕೊಡ್ತಾರೆ ಅಂತ ಕೇಳ್ತಿದ್ದಾರೆ ಯಾವುದೇ ತರಹದ ನಷ್ಟ ಪಕ್ಷ ಬರಲ್ಲ ಕಲ್ಲ ಗಾಡಿ ಬೀದಿ ಬದಿ ವ್ಯಾಪಾರಿಗಳ ನಿಯಮಗಳ ಪ್ರಕಾರ ಗಾಡಿ ತರ್ಕೊಂಡು ವ್ಯಾಪಾರ ಮಾಡಕ್ ಹೋಗ್ಬೇಕು ಆದ್ರೆ ಇದು ವೆಂಡಿಂಗ್ ಝೋನ್ ಅಲ್ಲ ಇದು ವೆಂಡಿಂಗ್ ಝೋನ್ ಅಂತ ಐಡೆಂಟಿಫೈ ಮಾಡಿದ್ರು ಅಲ್ಲಿ ಮಾತ್ರ ವ್ಯಾಪಾರ ಮಾಡಬೇಕು ಆ ಥರದ್ದೆಲ್ಲ ಬಂದು ಎಲ್ಲೆಲ್ಲಿ ಬೇಕಾದ್ರೆ ಇಡೋದಾದ್ರೆ ರೋಡ್ ತುಂಬಾ ಬರೀ ಅಂಗಡಿಗಳೇ ಆಗ್ತದೆ ಆ ಥರ ಕಾಣೋದಲ್ಲ ಅವಕಾಶ ಇದೆ